ನಮಸ್ತೆ, ನಾನು ನಿಮ್ಮ ಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ಕಳೆದ ಸರ್ತಿ ನಾನೊಂದು ವಿಡಿಯೋ ಹಾಕಿದ್ದೆ ಅಲ್ಲ, ಚೈನೀಸ್ ಹೇಗೆ ಯಂಗ್ ಕಾಣ್ತಾರೆ ಅಂತ, ಚಾದಿಂದಾಗಿ ಅಂತೇಳಿ ಹೇಳಿದ್ದೆ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಚಾ ಹೇಗೆ ಮಾಡುದು ಅಂತ ಹೇಳಿ ಅಂತ ಹೇಳಿದ್ರಿ. ಈ ಚಾ ಮಾಡ್ಲಿಕ್ಕೆ ಸುಲಭ ಆಯ್ತಾ? ನಮ್ಮಲ್ಲಿರುವ ಹಾಗೆ ಹಾಲು ಉಪಯೋಗ ಮಾಡಿ, ಸಕ್ಕರೆ ಉಪಯೋಗ ಮಾಡಿ ಎಲ್ಲ ಇಲ್ಲಿ ಚಾ ಮಾಡುದಿಲ್ಲ. ಖಾಲಿ ಚಾ ಹುಡಿ, ನಾನು ಎಂತ ಚಾ ಮೆನ್ಷನ್ ಮಾಡಿದ್ದೇನೆ, ಹುಡಿಯನ್ನು ತಗೊಂಡು ಕುದಿಯುವ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ಕುಡಿಯುವುದು ಅಷ್ಟೇ. ಇದಕ್ಕೆ ಸಕ್ಕರೆ ಬೇಡ, ಉಪ್ಪು ಬೇಡ, ಎಂತ ಕೂಡ ಬೇಡ ಆಯ್ತಾ? ಹಾಲು ಕೂಡ ಬೇಡ. ಹಾಗಾಗಿ ನಾನಿವತ್ತು ನಿಮಗೆ ಚಾ ಮಾಡಿ ತೋರಿಸ್ತೇನೆ. ಹತ್ರ ಎರಡು ಬಗೆಯ ಚಾ ಹುಡಿ ಉಂಟಾಯ್ತಾ. ಒಂದು ಮಲ್ಲಿಗೆ ಚಾ, ಇನ್ನೊಂದು ಲಾಂಚಿಂಗ್ ಚಾ. ಯಾವ್ದು ಮಾಡ್ಲಿ ಕನ್ಫ್ಯೂಷನ್, ಯಾಕಂದ್ರೆ ಇದೆರಡು ಕೂಡ ನಂಗೆ ತುಂಬಾ ಇಷ್ಟ. ನಾನಿವತ್ತು ಲಾಂಚಿಂಗ್ ಚಾ ಮಾಡಿ ತೋರಿಸ್ತೇನೆ ನಿಮಗೆ ಆಯ್ತಾ. ಇದು ನನ್ನ ಚಾ ಮಾಡುವ ಕೆಟಲ್. ಇಲ್ಲಿ ಚಾ ಹುಡಿ ಹಾಕಬೇಕು, ಅದಾಕಿ ಇಲ್ಲಿ ಮೇಲಿಂದ ಬಿಸಿ ನೀರು, ಕುದಿದ ನೀರು ಹಾಕಬೇಕು. ಹಾಗೆ 5 ನಿಮಿಷ ಕಾದು ನಾವು ಟೀ ಕುಡಿಬಹುದು. ಲಾಂಚಿಂಗ್ ಚಾ ಎಲೆ ನೋಡ್ಲಿಕ್ಕೆ ಹೀಗಿರ್ತದೆ. ಒಂದು ಚಮಚ ಸಾಕಾಗ್ತದೆ. ಅದಾಗಿ ನನ್ನ ಹತ್ರ ಇಲ್ಲಿ ಕುದಿದ ನೀರುಂಟು, ಕುದಿದ ಬಿಸಿ ನೀರು. ನಾನು ಬರೆದು ಹಾಕಿದ್ದಲ್ಲ, ಅದರಲ್ಲಿ ಹೋಗಿ ನೋಡಿ, ನಿಮಗೆ ಯಾವ ಬೆನಿಫಿಟ್ಸ್ ಇರುವಂತಹ ಚಹಾ ಬೇಕು ಅಂತೇಳಿ. ಅದಾಗಿ ಅದನ್ನು ಪರ್ಚೇಸ್ ಮಾಡಿ ಖಾಲಿ ಕುದಿಯುವ ನೀರಿಗೆ ನೀವು ಚಹಾ ಹುಡಿ ಹಾಕಿ ಕುಡಿದ್ರಾಯ್ತು ಅಷ್ಟೇ. ಇಷ್ಟೇ ಸಿಂಪಲ್ ಚಹಾ.